ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಯಾವುದೇ ರೀತಿ ಟ್ರೇಡ್ ಮಾಡಿರಲಿಲ್ಲ. ಸೊ ಆಲ್ರೆಡಿ ನಾನು ವಾಟ್ಸಪ್ಪಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೆ. ಸೊ ನಮ್ಮ ಕಡೆ ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆ, ಅಂದ್ರೆ ಮಳೆ ತುಂಬಾ ಬಂದ್ಬಿಟ್ಟು ಉತ್ತರ ಕನ್ನಡ, ನಾನೇನು ಕನೆಕ್ಷನ್ ತಗೊಂಡಿದ್ನೋ ಫೈಬರ್ ಕಟ್ಟಲ್ ಆಗಿ ಇಶ್ಯೂ ಆಗಿದೆ. ಸೊ ಅದಕ್ಕೋಸ್ಕರ ನನಗೆ ವಿಡಿಯೋ ಅಪ್ಲೋಡ್ ಮಾಡಕ್ ಆಗ್ತಾ ಇಲ್ಲ. ಓಕೆನಾ, ಹಾಟ್ಸ್ಪಾಟ್ ಯೂಸ್ ಮಾಡಿ ಮಾಡುವ ಅಂತಂದ್ರೆ ಅದು ಕೂಡ ನೆಟ್ವರ್ಕ್ ತುಂಬಾ ಸ್ಲೋ ಆಗಿದೆ. ಸೊ ನಂದೇನು ವರ್ಕ್ ಇದೆಯಲ್ವಾ, ಆ ವರ್ಕ್ನ ಬ್ಯಾಲೆನ್ಸ್ ಮಾಡಿದ್ರೆ ಸಾಕಾಗಿದೆ, ಅಷ್ಟು ಪ್ರಾಬ್ಲಮ್ ಆಗ್ಬಿಟ್ಟಿದೆ ನನಗೆ. ಬೆಂಗಳೂರಲ್ಲಿ ಇದ್ರೆ 10 ನಿಮಿಷ ಕ್ಲಿಯರ್ ಆಗಿ ಹೋಗ್ತಾ ಇತ್ತು, ಬಟ್ ನಾವು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರೋದ್ರಿಂದ ಸೊ ನಮ್ಗದೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ ಇವಾಗ. ಓಕೆನಾ, ಸೊ ಅದಕ್ಕೋಸ್ಕರ ನಾನೇನ್ ಮಾಡ್ತೀನಿ, ಇವತ್ತು ರೆಡಿ ಆಯ್ತು ಅಂದ್ರೆ ಇವತ್ತು wave analysis part 1 video upload ಮಾಡ್ತೀನಿ, ಇಲ್ಲ ಅಂತಂದ್ರೆ ನಾಳೆ ಅಪ್ಲೋಡ್ ಮಾಡ್ತೀನಿ. ಓಕೆ, ನಾಳೆ ಒಳಗಡೆ ರೆಡಿ ಆಗುತ್ತೆ ಅಂತ ಅಂದಿದ್ದಾರೆ, ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ವಿಡಿಯೋ ಎಲ್ಲ ರೆಡಿ ಇದೆ, ಟೆನ್ಷನ್ ತಗೋಬೇಡಿ. ಓಕೆನಾ, ಸೊ ಇವಾಗ ನಾವು ನಮ್ಮ ನಿಫ್ಟಿ ಚಾರ್ಟ್ ಕಡೆ ಬರೋದಾದ್ರೆ ನೋಡಿ, ನಮ್ಮ SR levels ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ಅಂತ. ಸೊ ಇವತ್ತು ಕೂಡ ಓಕೆ, ಇವತ್ತಿದ್ರೆ ನಾವು ಒಂದು 2 ಟ್ರೇಡ್ ಮಾಡಬಹುದಿತ್ತು, ಎರಡಿಲ್ಲ ಅಂದ್ರೆ ಒಂದಂತೂ ಎಂಟ್ರಿ ತಗೊಂತಾ ಇದ್ದೆ ನಾನು. ಓಕೆನಾ, ಸೊ ನೋಡಿ ಇಲ್ಲೂ ಕೂಡ ಸೂಪರ್ ಆಗಿ ಸಪೋರ್ಟ್ ತಗೊಂಡಿದೆ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರೆಸಿಸ್ಟೆನ್ಸ್ ತಗೊಂಡಿದೆ, ಇಲ್ಲೂ ಕೂಡ ನೋಡಿ ಇದ್ರ ಮೇಲೆನೆ ನಮಗೆ ಲೋ ನಿಯರ್ ಬಂದು ಮೇಲೆ ಹೋಗಿದೆ. ಇವನ್ ನೀವು ಫ್ಯೂಚರ್ ಅಲ್ಲಿ ನೋಡಿದ್ರೆ ಫ್ಯೂಚರ್ ಅಲ್ಲಿ ಏನಾಗಿದೆ, ಎಕ್ಸಾಕ್ಟ್ ಆಗಿ ಗ್ರೀನ್ ಲೈನ್ ನ ಟಚ್ ಮಾಡಿದೆ. ಬಟ್ ಈ ಲೆವೆಲ್ ಇದೆಯಲ್ಲ ನಮ್ಗೆ ಇವತ್ತು ತುಂಬಾ ಇಂಪಾರ್ಟೆಂಟ್ ಆಗಿತ್ತು, ಯಾಕೆಂದ್ರೆ ನಮ್ಗೆ ಇಲ್ಲಿ ನಮ್ಮ ವೀಕ್ಲಿ ಮಿಡಲ್ ಝೋನ್ ಕೂಡ ಬರುತ್ತೆ ಇಲ್ಲಿ. ಸೊ ಅದಕ್ಕೋಸ್ಕರ ಇದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಓಕೆ, ನೋಡಿ ಇಲ್ಲಿ ಒಂದು ರೆಸಿಸ್ಟೆನ್ಸ್ ತಗೊಂತು ಕೆಳಗಡೆ ಬಂತು, ಇಲ್ಲೊಂದು ಸಪೋರ್ಟ್ ತಗೊಂತು ಮೇಲ್ಗಡೆ ಹೋಯ್ತು. ಎಕ್ಸಾಕ್ಟ್ ಆಗಿ ನೋಡಿ ಇದೇ ಲೈನ್ ನ ಟಚ್ ಮಾಡ್ತು, ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಕೆಳಗಡೆ ಬಂದು ಇದೇ ಲೆವೆಲ್ ಅಲ್ಲಿ ಇವತ್ತು ನಮಗೆ ನಿಫ್ಟಿ ಕ್ಲೋಸ್ ಕೊಡ್ತು. ಓವರ್ ಆಲ್ ಆಗಿ ಚೆನ್ನಾಗೈತಿ ಇವತ್ತು ನಿಫ್ಟಿಯಲ್ಲಿ ಕೂಡ ಒಂದು ಒಳ್ಳೆ ಎಂಟ್ರಿ ಪ್ಲಾನ್ ಮಾಡಬಹುದಿತ್ತು. ಬಟ್ ನಾನು ಇಲ್ಲೆಲ್ಲೂ ಯಾವುದೇ ರೀತಿ ಎಂಟ್ರಿ ತಗೊಂತಾ ಇರ್ಲಿಲ್ಲ, ಸುಮ್ಮನೆ ಏನೇನೋ ಹೇಳ್ಬಾರ್ದು, ಆಮೇಲೆ ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ನಾನು ಇಲ್ಲಿ ತಗೊಂತಿದ್ದೆ, ಇಲ್ಲಿಂದ ಇಲ್ಲಿಗೆ ಹೋಗ್ತಿತ್ತು ಅಂತ. ಬಟ್ ನಾನು ಸೇಫ್ ಆಗಿ ಟ್ರೇಡ್ ಮಾಡ್ತೀನಿ, ಕನ್ಫರ್ಮೇಶನ್ ನೋಡ್ತೀನಿ. ಹಾಗೆ ನನಗೆ ಬಜೆಟ್ ಬಗ್ಗೆ ಒಂದು ವಿಡಿಯೋ ಮಾಡಿ ಸರ್ ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದ್ದಾರೆ. ಬಟ್ ನಾನು ನಿಮಗೆ ಮೇನ್ ಆಗಿ ಏನ್ ಹೇಳ್ತೀನಿ ಅಂದ್ರೆ ಬಜೆಟ್ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಸೊ ನಾನು ಪ್ರತಿಯೊಬ್ಬರಿಗೂ ಹೇಳೋದು ಯಾಕೆ ಅಂತ ನಾನು ನಿಮಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ನಮ್ಗೆ ಏನ್ ಎಲೆಕ್ಷನ್ ರಿಸಲ್ಟ್ ಬಂತಲ್ಲ ಲಾಸ್ಟ್ ಮಂತ್ ಅಲ್ಲಿ ಲೋಕಸಭೆ ಎಲೆಕ್ಷನ್, ಸೊ ಅವತ್ತು ಸಾಕಷ್ಟು ಜನ ದೊಡ್ಡ ದೊಡ್ಡ ಪ್ಲಾನ್ ಮಾಡಿದ್ರು, ಬಿಜೆಪಿ ಬಂದ್ಬಿಡುತ್ತೆ, ಅಷ್ಟು ಪಾಯಿಂಟ್ ಗೇನ್ ಆಗುತ್ತೆ, ಇಷ್ಟು ಪಾಯಿಂಟ್ ಗೇನ್ ಆಗುತ್ತೆ ಅಂತ. ಹಾಗೆ ರಿಸಲ್ಟ್ ಗಿಂತ ಮೊದಲನೇ ದಿನ ಎಷ್ಟು ದೊಡ್ಡ ರ್ಯಾಲಿ ಆಗಿತ್ತು ಅಂತ ನೀವು ಪ್ರತಿಯೊಬ್ಬರು ಅಬ್ಸರ್ವ್ ಮಾಡಿದ್ರಿ. ಬಟ್ ರಿಸಲ್ಟ್ ದಿನ ಏನಾಯ್ತು, ದೊಡ್ಡದಾಗಿ ಫಾಲ್ ಆಯ್ತು. ಸೊ ಅದಕ್ಕೋಸ್ಕರ ನಾನು ಹೇಳೋದು ಬಜೆಟ್ ಪ್ಲಾನ್ ಅಂತ ನೀವು ಇಂಟ್ರಾಡೇ ಪ್ಲಾನ್ ಮಾಡಕ್ ಹೋಗ್ಬೇಡಿ, ಅದರಲ್ಲೂ ಆಪ್ಷನ್ ಮೇಲೆ. ಸೊ ಗವರ್ಮೆಂಟ್ ಏನಾಗಿದೆ, ಬಿಜೆಪಿ ಫುಲ್ ಪವರ್ ಬಂದಿಲ್ಲ, NDA ಜೊತೆ ಮೈತ್ರಿ ಮಾಡ್ಕೊಂಡು ಇವಾಗ ಒಂದು ಗವರ್ಮೆಂಟ್ ನ ಫಾರ್ಮ್ ಮಾಡಿದ್ದಾರೆ. ಅಲ್ಲಿಗೆ ಏನಾಗುತ್ತೆ, ಪ್ರತಿಯೊಂದು ಬೇರೆ ಬೇರೆ ಪಕ್ಷಗಳಿದಾವಲ್ವಾ, ಆ ಎಲ್ಲ ನಾಯಕರದು ಒಪಿನಿಯನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಇವರು ಬಜೆಟ್ ನ ಪ್ಲಾನ್ ಮಾಡಬೇಕು. ಸೊ ಅಲ್ಲಿ ಕೆಲವೊಬ್ರು ಇದು ಬೇಕು ಅನ್ಬೋದು, ಕೆಲವೊಬ್ರು ಇದು ಬೇಡ ಅನ್ಬೋದು, ಈ ತರ ಸಾಕಷ್ಟು ಪ್ರಾಬ್ಲಮ್ ಇರ್ತವೆ. ಸೊ ನಾವೇ ಇಲ್ಲಿ ಕೂತ್ಕೊಂಡು ಅವ್ರು ಏನೋ ಮಾಡಿರ್ತಾರೆ, ಇಲ್ಲಿ ಕೂತ್ಕೊಂಡು ಹಿಂಗೆ ಆಗುತ್ತೆ ಬಜೆಟ್, ಇದು ಹಿಂಗೆ ಹೋಗುತ್ತೆ, ಈ ಸ್ಟಾಕ್ ಇಷ್ಟು ಮೇಲೆ ಹೋಗುತ್ತೆ ಅನ್ನೋದು ತಪ್ಪು. ಸೊ ನಾನು ಸಾಕಷ್ಟು ಜನ ನೋಡಿದೀನಿ ಯೂಟ್ಯೂಬ್ ಅಲ್ಲಿ ಬಂದು ಕೂತ್ಕೊಂಡು ಆ ತರ ಸ್ಟ್ರಾಟಜಿ ಈ ತರ ಸ್ಟ್ರಾಟಜಿ ಅಂತ ಏನೇನೋ ಸ್ಟ್ರಾಟಜಿಗಳು ಮಾಡ್ತಾರೆ. ಸೊ ಅವೆಲ್ಲ ನಡೆಯೋದು ಗೆಸ್ ವರ್ಕ್ ಮೇಲೆ. ಓಕೆನಾ, ಸೊ ನೀವು ಆ ತರ ಮಾಡಕ್ ಹೋಗ್ಬೇಡಿ. ಅವ್ರು ಏನ್ ಮಾಡ್ತಾರೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿರ್ತಾರೆ, ಅದ್ರಲ್ಲಿ ರೆವಿನ್ಯೂ ಬರುತ್ತೆ, ಹಾಗೆ ಕೋರ್ಸ್ಗಳನ್ನ ಸೆಲ್ ಮಾಡ್ತಾರೆ, ಅದ್ರಲ್ಲಿ ರೆವಿನ್ಯೂ ಬರುತ್ತೆ. ಅವ್ರಿಗೆ ಒಂದಿನ ಲಾಸ್ ಆದ್ರೂ ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ನಾವ್ ಹಂಗಲ್ಲ, ನಾವು ಕಡಿಮೆ ದುಡ್ಡು ಇಟ್ಕೊಂಡು ಟ್ರೇಡ್ ಮಾಡ್ತಾ ಇರುವಂತ ಟ್ರೇಡರ್ಸ್ಗಳು. ಸೊ ನಮ್ಗೇನಾಗುತ್ತೆ, ಒಂದಿನ ಒಂದ್ 10-20 ಸಾವಿರ ಹೋಯ್ತು ಅಂದ್ರೆ ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳೋದು, ಸೊ ಇಂಥದ್ದಕ್ಕೆ ನಮ್ ಜನ ಏನ್ ಮಾಡ್ತಾರೆ, ಬೆನ್ನಿಂದ ಬಿದ್ಕೊಂಡು ಎಲ್ಲ ದುಡ್ಡನ್ನ ಕಳ್ಕೊಂತಾರೆ. ಸೊ ಆತರ ಮಾಡಕ್ ಹೋಗ್ಬಿಡಿ. ನೀವೇನಾದ್ರೂ ಲಾಂಗ್ ಟರ್ಮ್ ಇನ್ವೆಸ್ಟರ್ ಇದ್ದೀರಾ, ಸೊ ನೀವು ಮಾಡಿ. ಓಕೆ, ಸೊ ನೀವು ನಿಫ್ಟಿ ಬ್ಯಾಂಕ್ ನಿಫ್ಟಿನ ಬಜೆಟ್ ಪ್ಲಾನ್ ಅಂತ, ಬಜೆಟ್ ಸ್ಟ್ರಾಟಜಿ ಅಂತ ಅದ್ರ ಹಿಂದೆ ಬಿದ್ಕೊಂಡು ನೀವು ಹೋದ್ರೆ ಅಷ್ಟೇ. ಸೊ ಸಕ್ಸಸ್ ಆಗಲ್ವಾ ಅಂತ ಕೇಳ್ಬೋದು, ಆಗ್ಲೂಬೋದು. ಒಂದೊಮ್ಮೆ ಹೋಯ್ತು ಅಂತ ಇಟ್ಕೊಳ್ಳಿ, ಟೆನ್ಷನ್ ತಗೋಬೇಡಿ, ಬೇಡ ನಮ್ಗದು. ಒಂದಿನದ ಅರ್ನಿಂಗ್ ಮಾಡಕ್ ಹೋಗಿ ನೀವು ಒಂದೊಮ್ಮೆ ರಿವರ್ಸಲ್ ಆಯ್ತು ಅಂದ್ರೆ ಎಷ್ಟು ಕಳ್ಕೊಂತೀರಾ ನೀವು? ಸೊ ಆತರ ಮಾಡಕ್ ಹೋಗ್ಬೇಡಿ. ಬಜೆಟ್ ಪ್ಲಾನ್, ಆ ಸ್ಟ್ರಾಟಜಿ ಸ್ಟ್ರಾಟಜಿ ಅಂತ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಇನ್ವೆಸ್ಟ್ ಮಾಡಿ. ಯಾವ್ದಾದ್ರು ಒಂದು ಸ್ಟಾಕ್ ಕೆಳಗಡೆ ಬಿದ್ದಿದ್ಯಾ, ಮೊನ್ನೆ ಸಾಕಷ್ಟು ಫಾಲ್ ಆಗಿದೆ ಮಾರ್ಕೆಟ್, ಒಳ್ಳೆ ಸ್ಟಾಕ್ ಫಂಡಮೆಂಟಲಿ ಚೆನ್ನಾಗಿದೆಯಾ, ವೇವ್ ಅನಾಲಿಸಿಸ್ ಅಲ್ಲಿ ಚೆನ್ನಾಗಿ ತೋರಿಸ್ತಿದ್ಯಾ, ಅದನ್ನೆಲ್ಲ ನೀವು ಅನಲೈಸ್ ಮಾಡಿ. ನಮ್ಮ SR level ಅಲ್ಲಿ ಚೆನ್ನಾಗಿ ಕಾಣಿಸ್ತಿದೆ ಅಂತಂದ್ರೆ ನಾನು ಬೈ ಮಾಡ್ತೀನಿ. ಸೊ ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರ್ತೀನಿ, ನಾಳೆ ಏನಾಗುತ್ತೆ ನೋಡಿ ನಾನು ಟ್ರೇಡ್ ಮಾಡ್ತೀನಿ. ಓಕೆ, ಸೊ ಇದೊಂದು ನೀವು ಯಾವಾಗಲೂ ತಲೆಯಲ್ಲಿ ಇಟ್ಕೊಳ್ಳಿ, ಬಜೆಟ್ ಪ್ಲಾನ್ ಬಜೆಟ್ ಪ್ಲಾನ್ ಅಂತ ಅದನ್ನ ಹಿಡ್ಕೊಂಡು ಕುತ್ಕೋಬೇಡಿ. ಹಾಗೆ ಯಾವ್ದಾದ್ರು ಇಂಪಾರ್ಟೆಂಟ್ ಈವೆಂಟ್ಸ್ ಇರುತ್ತೆ, RBI ದಾಗ್ಲಿ ಬೇರೆ ಯಾವುದೇ ಇರಲಿ, ಸೊ ಅದಕ್ಕೆಲ್ಲ ಒಂದೊಂದು ಸ್ಟ್ರಾಟಜಿ ಅಂತ ಏನೇನೋ ಮಾಡ್ತಾರೆ, ಬಟ್ ಅದಕ್ಕೆಲ್ಲ ನೀವು ಹೋಗಿ ಟ್ರ್ಯಾಪ್ ಆಗಕ್ಕೆ ಹೋಗ್ಬೇಡಿ. ಓಕೆನಾ? ಸೊ ನಾಳೆ ದಿನ ಚೆನ್ನಾಗಿ ಬಜೆಟ್ ಕೊಟ್ರೆ ಮೂವ್ ಆಗುತ್ತೆ, ಒಳ್ಳೊಳ್ಳೆ ಸ್ಟಾಕ್ಗಳು, ಡಿಫೆನ್ಸ್ ಸ್ಟಾಕ್ ನಾನು ಆಗ್ಲೇ ಹೇಳದ್ನಲ್ವ, ಇಂಥ ಸ್ಟಾಕ್ಗಳೆಲ್ಲ ಮೂವ್ ಆಗುತ್ತೆ. ಬಜೆಟ್ ಏನಾದ್ರೂ ಚೆನ್ನಾಗಿಲ್ಲ ಅಂತಂದ್ರೆ ಒಂದು ದೊಡ್ಡ ಫಾಲ್ ಆಗುತ್ತೆ. ಯಾಕೆ ಅಂದ್ರೆ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿದೆ. ಸೊ ಪ್ರಾಫಿಟ್ ಬುಕ್ಕಿಂಗು ಸಡನ್ ಆಗಿ ಯಾವ ತರ ಬೇಕಾದ್ರೂ ಸ್ಟಾರ್ಟ್ ಆಗ್ಬೋದು. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಹುಷಾರಾಗಿರಿ. ಓಕೆ, ಬ್ಯಾಂಕ್ ನಿಫ್ಟಿಯಲ್ಲೂ ಕೂಡ ನಮ್ಮ SR level super ಆಗಿ ವರ್ಕ್ ಆಗಿದೆ ನೋಡಿ. ಎಕ್ಸಾಕ್ಟ್ ಆಗಿ ಇದೇ ಲೆವೆಲ್ ನ ಒಂದು ಸಪೋರ್ಟ್ ತಗೊಂಡಿದೆ, ಹಾಗೆ ಸೀದಾ ಮೇಲೆ ಹೋಗಿದೆ. ಇಲ್ಲಿ ಯಾವುದೇ ರೀತಿ ನಾವು ಟ್ರೇಡ್ ಮಾಡಕ್ ಆಗ್ತಿರ್ಲಿಲ್ಲ. ಓಕೆನಾ? ಸೊ ನೋಡಿ, ಇಷ್ಟಿಷ್ಟು ದೊಡ್ಡ ದೊಡ್ಡ ಕ್ಯಾಂಡಲ್ ಬಂದಿದೆ, ನೀವು ಹೆಂಗಂತ ಟ್ರೇಡ್ ಮಾಡ್ತೀರಾ? ಸೊ ಎಲ್ಲಿಂದ ಬೇಕಾದ್ರೂ ರಿವರ್ಸಲ್ ಆಗ್ಬೋದು. ಸೊ ಅದಕ್ಕೋಸ್ಕರ ನಾವಿಲ್ಲಿ ಇದಿಷ್ಟು ಟೈಮಲ್ಲೂ ನಾವು ಯಾವುದೇ ರೀತಿ ಟ್ರೇಡ್ ತಗೊಳಕ್ ಆಗ್ತಿರ್ಲಿಲ್ಲ. ಬಟ್ ಇಲ್ಲೊಂದು ಪ್ಲಾನ್ ಮಾಡ್ಬೋದಿತ್ತು. ಓಕೆ, ಆ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ನೋಡಿ ನಾವು, ಬಟ್ ಇಲ್ಲಿಂದ ಇಲ್ಲಿವರೆಗೂ ನೋಡಿ ಚೆನ್ನಾಗಿ ವರ್ಕ್ ಆಗಿದೆ. ಇದನ್ನೇ ಒಂದು ಸಪೋರ್ಟ್ ಆಗಿ ತಗೊಂತು. ಅದಾದ್ಮೇಲೆ ನೋಡಿ ಇಲ್ಲಿ ಬ್ರೇಕ್ಔಟ್ ಮಾಡ್ದು, ಬ್ರೇಕ್ಔಟ್ ಮಾಡಿ ಅಗೇನ್ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಇದ್ರ ಮೇಲೆ ಹೋಗಿ ನಮಗೆ ಕಂಪ್ಲೀಟ್ ಆಗಿ ಒಂದು ಸೈಡ್ ವೇಸ್ ಮಾಡಿ ನೋಡಿ, ಇದನ್ನೇ ಎಕ್ಸಾಕ್ಟ್ ಆಗಿ ಸಪೋರ್ಟ್ ಎಷ್ಟು ಚೆನ್ನಾಗಿ ತಗೊಂಡಿದೆ ನೋಡಿ. ನೀಟಾಗಿ ನೀವು ಅಬ್ಸರ್ವ್ ಮಾಡಿ ನಮ್ಮ ಟೂಲ್ ಎಷ್ಟು ಸೂಪರ್ ಅಂತ ನೋಡಿ, ಎಷ್ಟು ಚೆನ್ನಾಗಿ ಇದನ್ನ ಸಪೋರ್ಟ್ ತಗೊಂಡು ಇಲ್ಲಿಗೆ ನಮಗೆ ಮಾರ್ಕೆಟ್ ನ ಕ್ಲೋಸ್ ಮಾಡಿದೆ. ಓವರ್ ಆಲ್ ಆಗಿ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಒಂದು ಟ್ರೇಡ್ ಪ್ಲಾನ್ ಮಾಡಬಹುದಿತ್ತು. ಮಿಕ್ಕಿದೆಲ್ಲ ನಮಗೆ ನೋಡಿ ಕಂಪ್ಲೀಟ್ ಸೈಡ್ ವೇಸ್ ತರ. ಇದೊಂದು ಟ್ರೇಡ್ ನ ನಾವು ಯಾವುದೇ ರೀತಿ ಪ್ಲಾನ್ ಮಾಡೋಂಗಿರ್ಲಿಲ್ಲ. ಸೊ ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತೀನಿ. ಬಜೆಟ್ ನಾಳೆ ಹುಷಾರಾಗಿ ಟ್ರೇಡ್ ಮಾಡಿ. ಇಂಟ್ರಾಡೇ ಮಾಡೋರು ದಯವಿಟ್ಟು ಟಚ್ ಕೂಡ ಮಾಡಕ್ ಹೋಗ್ಬಿಡಿ ಹೊಸಬ್ರು. ಹಾಗೆ ನಿಮ್ಗೆ ಏನಾದ್ರೂ ಎಕ್ಸ್ಪೀರಿಯನ್ಸ್ ಇದೆ ಅಂದ್ರೆ ಅಂತವ್ರು ಮಾತ್ರ ಮಾಡಿ, ಇಲ್ಲ ಅಂದ್ರೆ ನೀವು ಜಸ್ಟ್ ವಾಚ್ ಮಾಡ್ಕೊಂಡು ಯಾವ ತರ ಬಿಹೇವ್ ಮಾಡುತ್ತೆ ಮಾರ್ಕೆಟ್ ಅಂತ ನೋಡ್ತಾ ಕೂತ್ಕೊಳ್ಳಿ. ಓಕೆ, ಸೊ ಹಾಗೆ ಯಾರ್ಯಾರು ಏನೇನೋ ಬಜೆಟ್ ಸ್ಟ್ರಾಟಜಿ ಹೇಳ್ತಾರೆ ಅಂತ ದಯವಿಟ್ಟು ಆಪ್ಷನ್ ಮೇಲೆ ಅದನ್ನ ಇಂಪ್ಲಿಮೆಂಟ್ ಮಾಡಕ್ ಹೋಗಬೇಡಿ. ಸೊ ನಿಮಗೆ ಪರ್ಫೆಕ್ಟ್ ಇದೆ, ನೀವು ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ ಅಂತಂದ್ರೆ ಮಾತ್ರ ಮಾಡಿ, ಇನ್ನೊಬ್ಬರ ಮಾತು ಕೇಳಿ ನೀವು ನಿಮ್ಮ ದುಡ್ಡನ್ನ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ಕೆಳಗಡೆ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಇದೆ, ಸೊ ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. Thank you very much guys.